Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಪ್ರಾಣಿಯ ವಾಸಸ್ಥಳವು ಅತ್ಯಂತ ಸುಂದರವಾಗಿರುತ್ತದೆ? ಆಪ್ಷನ್ ಎ ಹುಲಿಯ ವಾಸಸ್ಥಳ, ಆಪ್ಷನ್ ಬಿ ಸಿಂಹದ ವಾಸಸ್ಥಳ, ಆಪ್ಷನ್ ಸಿ ನಾಯಿಯ ವಾಸಸ್ಥಳ, ಆಪ್ಷನ್ ಡಿ ಕುದುರೆಯ ವಾಸಸ್ಥಳ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಎ ಹುಲಿಯ ವಾಸಸ್ಥಳ ಅತ್ಯಂತ ಸುಂದರವಾಗಿರುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಲಿಪ್ಸ್ಟಿಕ್ನಲ್ಲಿ ಯಾವ ಪ್ರಾಣಿಯ ರಕ್ತವನ್ನು ಬಳಸಿರುತ್ತಾರೆ? ಆಪ್ಷನ್ ಎ ಕುರಿಯ ರಕ್ತ, ಆಪ್ಷನ್ ಬಿ ಹಂದಿಯ ರಕ್ತ, ಆಪ್ಷನ್ ಸಿ ಹೆಗ್ಗಣದ ರಕ್ತ, ಆಪ್ಷನ್ ಡಿ ಇಲಿಯ ರಕ್ತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹಂದಿಯ ರಕ್ತವನ್ನು ಲಿಪ್ಸ್ಟಿಕ್ನಲ್ಲಿ ಬಳಸಿರುತ್ತಾರೆ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವುದರಲ್ಲಿ ನಮಗೆ ಹೆಚ್ಚು ಪ್ರೋಟೀನ್ ಸಿಗುತ್ತದೆ? ಆಪ್ಷನ್ ಎ ಸೋಯಾಬೀನಲ್ಲಿ, ಆಪ್ಷನ್ ಬಿ ಹಾಲಿನಲ್ಲಿ, ಆಪ್ಷನ್ ಸಿ ಮೊಟ್ಟೆಯಲ್ಲಿ, ಆಪ್ಷನ್ ಡಿ ಮೊಸರಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸೋಯಾಬೀನಲ್ಲಿ ನಮಗೆ ಹೆಚ್ಚಾದ ಪ್ರೋಟೀನ್ ಸಿಗುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕೆಂಪು ಕೋಟೆಯನ್ನು ನಿರ್ಮಿಸಲು ಒಟ್ಟು ಎಷ್ಟು ವರ್ಷಗಳು ಬೇಕಾಯಿತು? ಆಪ್ಷನ್ ಎ ಎರಡು ವರ್ಷಗಳ ಕಾಲ, ಆಪ್ಷನ್ ಬಿ ಎಂಟು ವರ್ಷಗಳ ಕಾಲ, ಆಪ್ಷನ್ ಸಿ ನಾಲ್ಕು ವರ್ಷಗಳ ಕಾಲ, ಆಪ್ಷನ್ ಡಿ ಇಪ್ಪತ್ತೈದು ವರ್ಷಗಳ ಕಾಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು ವರ್ಷಗಳ ಕಾಲ ಕೆಂಪು ಕೋಟೆಯನ್ನು ನಿರ್ಮಿಸಲು ಬೇಕಾಯಿತು. ನಿಮ್ಮ ಐದನೆಯ ಪ್ರಶ್ನೆ, ಮೇಷರಾಶಿಯವರಿಗೆ ಸರಿಹೊಂದುವ ಕೆಲಸ ಯಾವುದು? Option A lawyer, option B salesman, option C cinema, option D teacher. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸೇಲ್ಸ್ ಮ್ಯಾನ್ ಕೆಲಸವು ಮೇಷರಾಶಿಯವರಿಗೆ ಸರಿಹೊಂದುವ ಕೆಲಸವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಟೊಮೆಟೊವನ್ನು ತಿಂದರೆ ಯಾವ ರೋಗ ವಾಸಿಯಾಗುತ್ತದೆ? Option A sugar, option B ಜ್ವರ, ಆಪ್ಷನ್ ಸಿ ಬೆನ್ನು ನೋವು, ಆಪ್ಷನ್ ಡಿ ಬಿ ಪಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶುಗರ್ ಟೊಮೆಟೊವನ್ನು ತಿನ್ನುವುದರಿಂದ ಕಡಿಮೆ ಆಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತ ದೇಶದ ಕೋಡ್ ಯಾವುದು? Option A plus ninety three, option B plus ninety eight, option C plus ninety one, option D minus ninety two. ನಿಮ್ಮ ಸರಿಯಾದ ಉತ್ತರ option C plus ninety one Bharat ದೇಶದ ಕೋಡ್ ಆಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚು ವಿದ್ಯಾಲಯಗಳಿವೆ? ಆಪ್ಷನ್ ಎ ಚೀನಾದಲ್ಲಿ, ಆಪ್ಷನ್ ಬಿ ಅಮೆರಿಕಾದಲ್ಲಿ, ಆಪ್ಷನ್ ಸಿ ಭಾರತದಲ್ಲಿ, ಆಪ್ಷನ್ ಡಿ ಆಫ್ರಿಕಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ವಿದ್ಯಾಲಯಗಳಿವೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದ ಯಾವ ಪ್ರಧಾನಮಂತ್ರಿಯು ವಿವಾಹವಾಗಿಲ್ಲ? Option A Manmohan Singh, option B Deve Gowda, option C Atal Bihari Vajpayee, option D Shri Narendra Modi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಟಲ್ ಬಿಹಾರಿ ವಾಜಪೇಯಿ ಅವರು ವಿವಾಹವಾಗಿಲ್ಲ. ನಿಮ್ಮ ಹತ್ತನೆಯ ಪ್ರಶ್ನೆ, ಯಾವ ಜೀವಿಯ ಹೊಟ್ಟೆಯಲ್ಲಿ ಹಲ್ಲುಗಳಿರುತ್ತದೆ? ಆಪ್ಷನ್ ಎ ಕರು, ಆಪ್ಷನ್ ಬಿ ಕೋಳಿ, ಆಪ್ಷನ್ ಸಿ ಏಡಿ, ಆಪ್ಷನ್ ಡಿ ಮನುಷ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಏಡಿಯ ಹೊಟ್ಟೆಯಲ್ಲಿ ಹಲ್ಲುಗಳಿರುತ್ತದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಗರ್ಭಿಣಿಯರು ಯಾವ ತರಕಾರಿಯನ್ನು ತಿಂದರೆ ಮಗು ಬೆಳ್ಳಗಾಗುತ್ತದೆ? ಆಪ್ಷನ್ ಎ ಮೂಲಂಗಿ, ಆಪ್ಷನ್ ಬಿ ಬಟಾಟೆ, option C beetroot, option D ಸೌತೆಕಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೀಟ್ರೂಟ್ ಅನ್ನು ತಿನ್ನುವುದರಿಂದ ಹುಟ್ಟುವ ಮಗು ಬೆಳ್ಳಗಾಗುತ್ತದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಕತ್ತಲೆಯಲ್ಲಿ ಕೂಡ ನೋಡುವ ಸಾಮರ್ಥ್ಯವಿದೆ? ಆಪ್ಷನ್ ಎ ಕುರಿಗೆ, ಆಪ್ಷನ್ ಬಿ ಆನೆಗೆ, ಆಪ್ಷನ್ ಸಿ ಚಿರತೆಗೆ, ಆಪ್ಷನ್ ಡಿ ಸಿಂಹಕ್ಕೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚಿರತೆಗೆ ಕತ್ತಲೆಯಲ್ಲಿ ಕೂಡ ನೋಡುವ ಸಾಮರ್ಥ್ಯವಿದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಮಂಗಳವಾರ ಯಾವ ತರಕಾರಿಯನ್ನು ಪದಾರ್ಥ ಮಾಡಲೇಬಾರದು? Option A beetroot, option B beans, option C ಕುಂಬಳಕಾಯಿ, ಆಪ್ಷನ್ ಡಿ ಬಟಾಟೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕುಂಬಳಕಾಯಿಯನ್ನು ಮಂಗಳವಾರದಂದು ಪದಾರ್ಥ ಮಾಡಲೇಬಾರದು. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮನುಷ್ಯರಿಗಿಂತಲೂ ಹೆಚ್ಚಿನ ಬುದ್ಧಿವಂತಿಕೆಯನ್ನು ಹೊಂದಿರುವ ಪಕ್ಷಿ ಯಾವುದು? ಆಪ್ಷನ್ ಎ ಕೋಗಿಲೆ, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪಾರಿವಾಳವು ಮನುಷ್ಯರಿಗಿಂತಲೂ ಹೆಚ್ಚಿನ ಬುದ್ಧಿವಂತಿಕೆಯನ್ನು ಹೊಂದಿರುವ ಪಕ್ಷಿಯಾಗಿದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿ ಇರುತ್ತದೆ? ಆಪ್ಷನ್ ಎ ಕತ್ತೆ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಘೇಂಡಾಮೃಗ, ಆಪ್ಷನ್ ಡಿ ಕುದುರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಘೇಂಡಾಮೃಗದ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.